ಸರ್.
ಯಾರು ನೀನು?
ಅಲ್ಲ, ನಾ ಯಾರಂತ ಹೇಳ್ತೇನೆ ರೀ, ಒಂದು ಮ್ಯಾಟ್ರ್ ಐತ್ರಿ.
ಏನು ಮ್ಯಾಟ್ರ?
ಇಲ್ಲಿಂದ ಕೇಳ್ಸಂಗಿಲ್ಲ ರೀ, ಅಲ್ಲೇ ಬರ್ತೇನೆ ರೀ.
ಯಾರಪ್ಪ ನೀನು?
ಅದು ಒಂದು ಮ್ಯಾಟ್ರ್ ಐತಿ ಸರ್, ಆ ಮ್ಯಾಟ್ರ್ ಕೇಳ್ರಿ ನಾ ಯಾರಂತ ಗೊತ್ತಾಗ್ಬಿಡ್ತೈತಿ.
ಏನು ಮ್ಯಾಟ್ರ್? ಏನು ಮ್ಯಾಟ್ರು?
ಮ್ಯಾಟ್ರ್ ಸೀರಿಯಸ್ ಐತ್ರಿ.
ಅಪ್ಪ, ನಮ್ಮದೇ ನಮಗೆ ಸೀರಿಯಸ್ ಆಗಿದೆ, ಕಂಡವ್ರ ಮ್ಯಾಟ್ರೆಲ್ಲ ಕೇಳೋಕ್ಕಿಲ್ಲ, ಟೈಮ್ ಇಲ್ಲ, ನೀನು ಹೊರಡು.
ಅಲ್ಲ ಸರ್, ಇದು ಮ್ಯಾಟ್ರ್ ನೀವು ಕೇಳಬೇಕು ಅಂಥದ್ದು ಐತ್ರಿ ಮ್ಯಾಟ್ರ್ ಇದು.
ಏ ಬ್ಯಾಡ್ಲೇ, ನಮಗೆ ಮ್ಯಾಟ್ರ್ ಬೇಡ ಅಂತೀನಿ, ಇವನು ಮ್ಯಾಟ್ರ್ ಮ್ಯಾಟ್ರ್ ಅಂತ ಹೋಗಲಿ.
ಈಗ ಮತ್ತೆ ಲವ್ ಮ್ಯಾಟ್ರ್ ಮಾಡಿರಿ ಅಲ್ರಿ ನೀವು?
ನಮ್ಮ ಸಿನಿಮಾಲೇ ಲವ್ ಮ್ಯಾಟ್ರು.
ಅದ ಮ್ಯಾಟ್ರ್ ಈ ಮ್ಯಾಟ್ರಿಗೆ ಸಿಂಕ್ ಆಗೈತ್ರಿ.
ಅದೇಂಗೆ ಸಿಂಕ್ ಆಗುತ್ತೆ?
ಇವರು
ಇವರು ಕ್ಯಾಮ್ರಾಮನ್ನು ಲವ್ ಮ್ಯಾಟ್ರು ಸಿನಿಮಾದ್ದು.
ಹೌದಲ್ಲ ಸರ್?
ಹ್ಞೂ.
ನೀವು ಅಟ್ ಹೇಳ್ರಿ, ನೀವಿಬ್ರು ಕೂಡ ಕತ್ತಿ ಕೇಳ್ಬಿಡ್ರಿ, ಮುಂದೆ ಎಲ್ರಿ ಇದನ್ನ ಪಿಕ್ಚರ್ ಮಾಡಕ್ಕೆ ಬರ್ತೈತಿ.
ಏ ಈಗ ಮಾಡಿರೋ ಪಿಕ್ಚರ್ನೇ ರಿಲೀಸ್ ಮಾಡಿದ್ರೆ ಸಾಕಾಗಿದೆ, ನೀನು ಮತ್ತೆ ಮತ್ತೆ ಪಿಕ್ಚರ್ ಬೇರೆ ಮಾಡ್ತಾರೆ, ಹೋಗಪ್ಪ ನೀನು ಬೇಡ.
ಸರ್, ನಾ ಕತ್ತಿ ಹೇಳೋ ಮಟ್ಟ ಅಂತ ಹೋಗಂಗಿಲ್ಲ ರೀ. ಕೇಳಿ ಸರ್, ಸಣ್ಣ ಮ್ಯಾಟ್ರ ಪಟ್ ಪಟ್ ಹೇಳ್ಬಿಡ್ತೀನಿ,
ಏನು ಕಾಟ ಕೊಡ್ತಿಲ್ಲ ನೀನು, ಹೇಳು.
ನೀವು ಕೇಳಿ ಸರ್, ಸಣ್ಣದಾಗಿ ಹೇಳ್ತೇನೆ.
ಸಣ್ಣದಾಗಿ ಹೇಳಿ. ಹೇಳು ಹೇಳು ಹೇಳ, ಅದೇನು ಹೇಳ್ತಿ ಹೇಳಪ್ಪ.
ಅವತ್ತೊಂದು ನಿನ್ನೆ,
ಅವತ್ತೊಂದು ನಿನ್ನೆ ಎರಡು ಬೇರೆ ಬೇರೆನೆ.
ಅವತ್ತೊಂದು ದಿನ ಆತಾರಲ್ರಿ, ಹಂಗಿದು ನಿನ್ನೆ ಆಗೈತ್ರಿ ಮ್ಯಾಟ್ರ್.
ಓಕೆ ಓಕೆ, ಹ್ಞೂ ಹೇಳು ಹೇಳು, ಮತ್ತೇಳು ಮತ್ತೇಳು.
ಹಾಂ ಹಾಂ ಹಾಂ. ಮುನ್ನೆ ಬದನಾಮ್ ಹೋಯಿ ಡಾರ್ಲಿಂಗ್ ತೆರೆ ಲಿಯೇ, ಮುನ್ನೆ ಕಿ ಲಾಲ್ ಗುಲಾಬಿ ಚಾಲ್ ಗುಲಾಬಿ ಹಾಲ್ ಗುಲಾಬಿ ರೇ.
ಗೆಳೆಯ, ಈ ಲೆಂತ್ ಒಂಚೂರು ಕಮ್ಮಿ ಆಗಬೇಕು, ಇನ್ನೊಂದು ಸ್ವಲ್ಪ ಸ್ಟೆಪ್ ಕೊಡಬೇಕು, ಮತ್ತೆ ಇದು ನೀಟಾಗಿ ಲೈನಿಂಗ್ ಕೊಟ್ರೆ ಪರ್ಫೆಕ್ಟ್ ಆಗಿರುತ್ತೆ. ಏ ಏನು ಹೇಳ್ತಾ ಇದ್ದೀರಾ?
ನಾನು ಕಟ್ಟಿಂಗ್ ಮಾಡಕ್ ಬರಲ್ರಿ ನನಗೆ.
ಕಲಿತಾ ಇದ್ದೀರಾ? ಪರವಾಗಿಲ್ಲ, ಮಾಡಿ, ಏನಾಗಲ್ಲ.
ಏ ಕಲಿಯಾಕತ್ತಿಲ್ರಿ, ಅಂಗಡಿ ನಂದಲ್ಲ, ನಮ್ಮ ದೋಸ್ತಂದ. ಬ್ಲೇಡ್ ಕಾಲಿಗೆ ತರಕ್ ಹೋಗ್ಯಾನ, ಕುಣಿಸ್ ಹೋಗ್ಯಾನ್ರಿ.
ದಯವಿಟ್ಟು ಕ್ಷಮಿಸಿ ಗೆಳೆಯ.
ಪರವಾಗಿಲ್ರಿ, ಮಿಸ್ಟೇಕ್ ಹಾಕಿರ್ತಾವ, ಕನ್ಫ್ಯೂಸ್ ಆಗೈತೆ. ಬರ್ತಾನ್ರಿ ನಮ್ಮ ದೋಸ್ತ, ಕುಂದ್ರಿ. ಅಂದಂಗ ನಿಮ್ಮ ಹೆಸರು ರೀ?
ವಿರಾಟ ಅಂತ.
ವಿರಾಟ್ ಕೊಹ್ಲಿ.
ಬಿಲ್ವಾ.
ಓಕೆ ರೀ, ಓಕೆ.
ನಿಮ್ಮ ಹೆಸರು?
ಮಲ್ಲು.
ಮಲ್ಲು.
ಹಲ್ಲು ಹಲ್ಲು ಮಲ್ಲು.
ಮಲ್ಲು ಫ್ರಮ್ ಜಮಖಂಡಿ.
ಹೌದು.
ನಿಮ್ಮನ್ನೇ ಹುಡ್ಕೊಂಡ್ ಬಂದಿದೆ ಸರ್ ನಾನು.
ಯಾಕೆ ಸರ್?
ಒಂದು ಮ್ಯಾಟ್ರ್ ಇತ್ತು,
ಮ್ಯಾಟ್ರ್ ರೀ ಅಂತದ್ರಿ?
ಲವ್ದು.
ಲವ್ ಮ್ಯಾಟ್ರೆ ತೊಗೊಂಡು ಓಡ್ಸೊಂಡ್ ಹೊಂಟ್ರೆ?
ಓಡಿಸ್ಕೊಂಡಲ್ಲ, ಸುತ್ಕೊಂಡು ಹೊರಟಿದ್ದೀನಿ ಅನ್ಕೋಬೋದು. ಇಲ್ಲಿ ಹರಿ
ಏ ಲವ್ ಪವ್ ಮ್ಯಾಟ್ರಿಗೆಲ್ಲ ನಾವು ಇನ್ವಾಲ್ವ್ ಆಗಲ್ರಿಪ್ಪ, ಯಾವ ಬಡ್ಸೋ
sir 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 ಆ ಥರ ಮ್ಯಾಟ್ರ್ ಅಲ್ಲ, ಲವ್ ಮ್ಯಾಟ್ರ್ ಅಂತ ಒಂದು ಸಿನಿಮಾ ಮಾಡಿದ್ದೀನಿ.
ಸಿನಿಮಾರ? ಹಾಂ ಹಾಂ,
ಹೌದು, ಆ ಸಿನಿಮಾ ಪ್ರಮೋಷನ್ ವಿಚಾರವಾಗಿ ತಮ್ಮನ್ನೇ ಭೇಟಿ ಆಗ್ಬೇಕು ಅಂತ ನಾನು ಇಲ್ಲಿಗೆ ಬಂದಿದ್ದು.
ಹೌದ್ರಾ? ಯಾಕೆ ತಲೆ ಕೆಡ್ಸೊಂತೀರಿ, ನಡ್ರಿ, ದುನಿಯಾ ಪ್ರಮೋಷನ್ ಮಾಡೋಣ್ರಿ.
ಹಾ ಸರ್, ಏನು ಅನ್ಕೊಂಬೇಡಿ, ನಿಮ್ಮನ್ನ ನೋಡಿದಾಗ ಗುರ್ತಿಡಕ್ಕೆ ಕಷ್ಟ ಆಗ್ಬಿಡ್ತು ನನಗೆ.
ಏ ಏನು ಮಾಡ್ತೀರಿ, ಕೂದ್ಲ ದಾಡಿ ಒಂದು ಸ್ವಲ್ಪ ಬಿಟ್ಟೇನ್ರಿ, ಮನೆಯವ್ರ ಗುರು ತಿಳಿವಾರ ನನ್ನ.
ಬನ್ನಿ ಸರ್, ನಾವು ಪ್ರಮೋಷನ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣ.
ಏ ತಡ್ರಿ, ಹಂಗೆ ಹೇಳ್ಬೇಡ್ರಿ.
ಸರ್
ಏ ಕಸ್ಟಮರ್ ರೀ, ಫಸ್ಟ್ ಬೋಡ್ಗಿ ಕಸ್ಟಮರ್ ರೀ. ನಮ್ಮ ದೋಸ್ತ್ ಮತ್ತೆ ನನ್ನ ಹೆಸ್ರಲ್ಲಿ ಹೋಗ್ಕೊಂತಾನ್ರಿ.
ಸರ್ ನಂದು ಫಸ್ಟ್ ಸಿನಿಮಾ, ಅದೇ ಆ ಟೆನ್ಷನ್ ಅಲ್ಲಿ ಇದೀನಿ. ಬನ್ನಿ, ಬೇಡ ಬೇಡ,
ಮಾಡೋಣ್ರಿ ಮಾಡೋಣ್ರಿ, ಮೊದಲು ನಿಮ್ಮ ಕಟಿಂಗ್ ದಾಡಿ ಎಲ್ಲ ಮಾಡ್ಕೊಡ್ರಿ. ಅಪರೂಪಕ್ಕೆ ನನ್ನ ಕಡೆ ಒಂದು ಕಸ್ಟಮರ್ ತಾವು ಗೊತ್ತಾದ್ರ 4 ದಿನ ಚಾ ಕುಡಿಸ್ತಾನವ.
ಸರ ಹೇಳ್ರಿ, ಏನೈತ್ರಿ?
ಏ ಪದ್ಧತಿ ಸರಿ ಮಾಡೋ, ನಮ್ಮ ಪರಿಚಯದವ್ರು ಅದಾರ ಅವ್ರು.
ಸರ ನೀವು ಅವ್ನ್ ಪರಿಚಯದಿರಿ?
ತುಂಬಾ ಕ್ಲೋಸು.
ಕಟಿಂಗ್ ಮಾಡಂಗಿಲ್ಲ ನಾ.
ಯಾಕೆ?
ಯಾಕಂದ್ರ ರೀ ತಾನ ಪಾಲ್ತದಾನ್ರಿ, ಬಂದ್ ಅವ್ನ್ 4 ತಾಸು ಇಲ್ಲೇ ಕುಂಡಿರ್ತಾನ್ರಿ. ಚಾನು ನಂದ ಕುಡ್ತಾನು, ಊಟನೂ ನಂದ ಮಾಡ್ತಾನು.
1 ರೂಪಾಯಿ ರ್ಯಾಂಕ್ ಕಿಶಾಗ ಮತ್ತು ಅಂತದ್ರಾಗ ನಿಮ್ಮದು ಕಟಿಂಗ್ ದಾಡಿ ಮಾಡ್ಸಿದಂದ್ರ ನನ್ನ ತಕ ರೊಕ್ಕ ಬರಂಗಿಲ್ಲ ಸರ್. ಇದು ಫಸ್ಟ್ನೇ ಬೋಣಿಗೆ ಐತ್ರಿ ನಂದ. ದಯವಿಟ್ಟು ಸರ್ ಹಂಗೆ ಮಾಡಬೇಡ್ರಿ, ನಾ ಕಟಿಂಗ್ ಮಾಡಂಗಿಲ್ರಿ.
ಏ ಅವ್ರಂದ್ರೆ ಏನು ತಿಳ್ಕೊಂದಿವ, ಪಿಕ್ಚರ್ ಮಾಡ್ಯಾರ ಅವ್ರು, ಲವ್ ಮ್ಯಾಟ್ರ್ ಅಂತ ಒಂದು ಸಿನಿಮಾ. ಇದು ಆಗಸ್ಟ್ 1ನೇ ತಾರೀಕು ರಿಲೀಸ್ ಐತಿ.
ಪಿಕ್ಚರ್ ಮಾಡ್ಯಾರು ಎಲ್ಲಾರು ಇವ್ರ?
ಹಾಂ, ಬೆಂಗಳೂರವ್ರು ಅವ್ರು.
ಹೌದು ಹೌದು.
ಓ ಸರ್, ಬೆಂಗಳೂರನ್ರಿ? ಹಂಗಂದ್ರೆ ಮೊದಲೇ ಹೇಳ್ಬೇಕಿಲ್ರಿ ಸರ್, ಮಾಡ್ತೀನಿ ಸರ್.
ಮಗಣ ಅಬ್ರು ತಕ್ಕೋತ ಮಗಣ. ಅಲ್ಲ ಸರ, ಒಬ್ಬರ ಬಂದಿರಿ, ಹೀರೋಯಿನ್ ಕರ್ಕೊಂಡ್ ಬರ್ಬೇಕಿಲ್ರಿ?
ಹಾ, ಹೀರೋಯಿನ್ಗಳು ಬೆಂಗಳೂರಲ್ಲಿ ಫುಲ್ ಗುಡುಗಿಸ್ತಾ ಇದ್ದಾರೆ. ಬೆಂಗಳೂರಿಂದ ಆಚೆ ನಾನು ಸ್ವಲ್ಪ ಗುಡುಗ್ಸೋಣ ಅಂತ ಅಂದ್ಬಿಟ್ಟು ನಮ್ಗೆ ಗುಡುಗಕ್ಕೆ ಒಳ್ಳೆ ಬಾಂಬ್ ಬೇಕಾಗಿತ್ತು. ಹಂಗೆ ನಿಮ್ಮನ್ನ ಹುಡ್ಕೊಂಡು ಬಂದಾಗ ನೀವೇ ಸಿಕ್ಕಿದ್ರಿ, ಒಳ್ಳೆ ಅಟಮ್ ಬಾಂಬೆ ಸಿಕ್ಕಿದ್ರ.
ಏ ನೋಡೋ, ಹೀರೋಯಿನ್ ಪರ್ ಅನ್ನೋದು ಬರೋರ್ತಾರೆ ನೆಕ್ಸ್ಟ್.
ಹಾ,
ಕಾವ್ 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 ಮಾಡ್ಬೇಡ, ಚಂದ ಕಟಿಂಗ್ ಮಾಡ.
ಇಲ್ಲ ಇಲ್ಲ ಸರ್. ಸರ್ ಹೀರೋಯಿನ್ ಇದಾರಿ, ಹೆಂಗದಾರ ಸರ್?
100% ತುಂಬಾ ಚೆನ್ನಾಗಿದ್ದಾರೆ. ಇಲ್ಲಿ ಹೆಣ್ಮಕ್ಳು ಹೆಂಗಿದಾರೋ ಹಂಗೆ ಲಕ್ಷಣವಾಗಿ ಮುದ್ ಮುದ್ದಾಗಿ ನೋಡ್ದಂಗೆ ಬಿದ್ದೋಗ್ಬೇಕು ಅನ್ನಂಗಿದ್ದಾರೆ.
ಆದ್ರೆ ಮತ್ತೆ ಕರ್ಕೊಂಬರ್ಬೇಕಿಲ್ರಿ.
ಅದೇ ಹೇಳಿದ್ನಲ್ಲ, ಅಲ್ಲಿ ಗುಡುಗಿಸ್ತಾ ಇದಾರೆ, ಇಲ್ಲಿ ನಮ್ಮನ್ನ ಆಚೆ ಕಡೆ ಗುಡುಗ್ಸಕ್ ನನಗ್ ಬಿಟ್ಟಿದ್ದಾರೆ.
ಹಾಂ ಹಾಂ ಸರ, ಡ್ಯಾನ್ಸ್ ಹತ್ತದವ್ರಿ ಸಿನಿಮಾದಾಗ ಐಟಮ್ ಸಾಂಗ್ ಅದು
ಅಯ್ಯೋ, ಇದು ಸ್ವಲ್ಪ ಕಂಟೆಂಟ್ ಮೇಲೆ ಜಾಸ್ತಿ ಒಲವು ತೋರಿಸ್ಬಿಟ್ಟು ಎಲ್ಲ ಮನಸ್ಸಿಗೆ ಹತ್ರ ಆಗೋ ಥರ ಕಂಟೆಂಟ್ಗಳೇ ಜಾಸ್ತಿ.
ಅಂದ್ರೆ ಹೆಂಗ್ರಿ?
ಎಲ್ಲ ಕತಿ ಇಲ್ಲಿ ಹೇಳ್ಬೇಡ್ರಿ ನೀವು, ಮತ್ತೆ ಥಿಯೇಟ್ರಿಗೆ ಬರೋದು ವಿಚಾರ ಮಾಡ್ತಾನವ.
ಹೌದು.
ಏ ಅಲ್ಲಿ ಬಂದು ಥಿಯೇಟ್ರಿಗೆ ಬಂದು ನೋಡೋ ಪಿಕ್ಚರ್ ಎಲ್ಲ ಇಲ್ಲೇ ಕೇಳ್ತಾನೆ, ಕೊಡಿಸ್ತಾನಲ್ಲ, ಅದಕ್ಕೇನೈತಿ?
ಟಿಕೆಟ್ ನೀ ಕೊಡಿಸ್ತಾನ? ನೀ ಕೊಡಿಸ್ತೀನಿ ಅಂದ್ರೆ ದೋಸ್ತ್ ಫಸ್ಟ್ ಶೋ ಬರ್ತಾನ.
ಪದ್ಧ ಸರಿ ಮಾಡು, ಅಲ್ಲಿ ಇಲ್ಲಿ ಹೆರ್ಚಿ ಹಿರ್ಚಿ.
ಹಾ ಹಾ, ಸೂಪರ್ ಕಟಿಂಗ್. ಎಂತ ಕಟಿಂಗ್!
ನೀವು ಅಟ್ ಹೋಗಲ್ರ ಅಂದ್ರೆ ಹೋಗೋ ರೊಕ್ಕನ ತೊಳಂಗಿಲ್ಲವ.
ಹಾ ಹಾ, ಹೌದಾ? ಹೆಂಗ್
ಅವ್ರು ಕೊಡ್ಲಿಕ್ಕ ನೀ ಕೊಡಕ್ಕೆ ರೊಕ್ಕ ಸೊಮ್ಕೊಂಡ್ರ
ಆಗ್ಬೋದು. ಹುಡುಗಂದ ಜರ ಮೂರ್ತಿ ಸಣ್ಣದ್ರಿ, ಅದ್ರ ಕೀರ್ತಿ ಭಾಳ ದೊಡ್ಡದೈತ್ರಿ.
ಕೀರ್ತಿ ಯಾರು ಯಾರು?
ಕೀರ್ತಿ ಅಂದ್ರೆ ಅವ್ನ ಲವರ್ ರೀ, ಹಿಡ್ದಪ್ಪದಾಳ್ರಿ ಆಕಿ.
ಕೇಳಿರ ಅವ್ರು ನನ್ನ ಗಿರಾಕಿದ ನಾನು ಹುಡುಗಿ ನೀನೇ ಹೇಳ್ತೀವ
ಹೇಳ್ಬೇಕಲ್ಲ ಸರ್.
ಹಾ ಹಾ
ಇವನ್ ಕೀರ್ತಿಗೆ ಏನೈತಿ ನೋಡ್ರಿ, ಹೀರೋಯಿನ್ ಆಗ್ಬೇಕನ್ನೋ ಆಸೆ ಐತ್ರಿ. ಬಟ್ ಆಕಿ ಒಂದು ಚೌಕಟ್ನಾಗ ಹಿಡ್ಸಂಗಿಲ್ರಿ. ಬಾಗಿಲ್ನಾಗ ಅದು ಬರ್ಬೇಕಾದ್ರ 8 ಮಂದಿ ಹಿಂದಿಂದ ಹಿಂಗೆ ಸಪೋರ್ಟ್ ಮಾಡಿ ತರಿಸ್ಬೇಕ್ರಿ ಆಕಿನ.
ಹಾ,
ಅಟ್ ದಪ್ಪದಾಳ್ರಿ. ನಿಮ್ದು ಯಾವ್ದು ಪಿಕ್ಚರ್ದಾಗ ಒಂದು ಚಾನ್ಸ್ ಇದ್ರೆ ಕೊಡ್ರಿ.
ಹಂಗೆ ಹಿಂದ್ಗಡೆ ಸಪೋರ್ಟ್ ಇರೋರೆ ನಮಗೂ ಬೇಕಾಗಿರೋದು.
ರೊಕ್ಕ.
ಕೊಡೋಣಲ್ಲ, ಆಮೇಲೆ ಕೊಡೋಣ ಬರ್ರಿ.
ಏ ಆಮೇಲೆ ಏನು ಕೊಡ್ತೀವ? ನೀ ಕೊಡ್ತೇನ?
ಇಲ್ಲ ಎಷ್ಟಾತ ಸರ್?
120.
120 ಅಂತ್ರಿ.
120.
100 ರೂಪಾಯಿ ಕೊಡ್ರಿ ಸಾಕು, 20 ನಡೀತೈತಿ.
20 ಯಾರು ಕೊಡೋರು?
20 ಆಮೇಲೆ ಕೊಡ್ತೀವಳ, ಬರ್ತೀವ.
ಮತ್ತೆ ಯಾಕೆ ಬರ್ತಿ?
ಒಂದ್ 2 ಟಿಕೆಟ್ ಸಿಗೋತ್ ಅವ್ರ ಕಡೆ, 1ನೇ ತಾರೀಕು ಹೋಗೋಣ.
ಹಾಂ ಹಾಂ ಹಂಗಿದೆ ಸರ್. ಹಾಂ sir, sir all the best sir ನಿಮ್ಮ ಸಿನಿಮಾಕ್ಕ.
ಬರ್ತೀನಿ, ತುಂಬಾ ಚೆನ್ನಾಗಿ ಮಾಡಿದ್ರಿ. Thank you thank you thank you thank you.
ಅಂಗಡಿಯಾಗಿರೋ ಅಂಗಡಿ ಬಿಟ್ಟು ಎಲ್ಲರೂ ಹೋಗ್ಬೇಡ, ನಿಮ್ಮ ಅವ್ವ ಬೈತಾಳೆ. ಹಾಂ,
ಬಂದವ್ರೆ, ಈಗ ಫಾಸ್ಟ್ ಫಾಸ್ಟ್ ಮಾಡೋಣ ಕೆಲಸ. ಹೆಂಗ್ ಹೋಗೋದು?
ನಿಮಗೆ ಬೈಕ್ ಕೊಡ್ಸಕ್ ಬರ್ತೈತಿ?
ರೇಸಲ್ಲಿ ಓಡಿಸಂಗ್ ಓಡಿಸ್ತೀನಿ ನಡೀರಿ.
ಹಂಗಾರ ಆಟೋಗೆ ಹೋಗೋಣ ಬರ್ರಿ. ಚಾನೋ ಕಾಪಿ ರೀ ನೀವು.
ಏನಾದ್ರೂ ಆಯ್ತು, ಬಟ್ ಚೆನ್ನಾಗಿರ್ಬೇಕು. ಒಳ್ಳೆ ಹೋಟ್ಲು ಓಡಿಸಿ.
ಹೋಟೆಲ್ ಇಲ್ರಿ, ನಮ್ಮ ಮನೆಗೆ ಹೋಗೋಣ.
ಅದೇ ಮನೆಗೆ ಅಂತೀರಾ?
ಹಾಂ ಹೋಗ, ಸಂಜೆಗೆ ಸಿಗ್ತೀನಿ ಹೋಗ.
ಅಲ್ಲ ಮಲ್ಲವ್ರೆ, ಆಟೋನ ಯಾಕಷ್ಟು ದೂರದಲ್ಲಿ ನಿಲ್ಸೋದು ಕೇಳಿದ್ರೆ?
ಹಾಂ ಸರ್. ಎಲ್ಲ ದೋಸ್ತರಲ್ರಿ, ಮಣಿ ಮಠ ಬಿಡ್ಸೋಣ ಅಂತೇಳಿ ಒಳಗೆ ನಡಿಯತ್ತ ನಾವು ಚಾ ಕುಡ್ಸತ್ತ ನಾವ.
ಹಾಂ,
ಸುಮ್ಮನೆ ಅಲ್ಲೇ ಬಾಯಿ ಹೇಳಿ ಕಳಿಸ್ಬಿಡುದ್ರಿ. <laughs> ನೋಡ್ರಿ, ಇದ ನಮ್ಮ ಮನಿ. ಹೆಂಗೈತೆ ನಮ್ಮ ಮನಿ?
ಒಳ್ಳೆ ಮನೆ, ಒಳ್ಳೆ ಕಾರು.
ಹೇ ಕಾರ್ ನಮ್ದಲ್ರಿ, ಮಂದಿ ಕಾರು, ಮನಿ ಅಷ್ಟ ಅದು ಬಾಡಿಗೆ ಐತೆ.
ಮತ್ತೆ ಮಲ್ಲೋರೆ ಮಲ್ಲೋರೆ, ಅಲ್ಲ ಲೇಟ್ ಆಗುತ್ತೆ, ತಿರ್ಗಾ ಊರಿಗೆ ಬೇರೆ ಹೋಗ್ಬೇಕು, ಅರ್ಜೆಂಟ್ ಇದೆ, ಬನ್ನಿ ಆಮೇಲೆ ಬಂದು ಕುಡ್ಕೊಳ್ಳೋಣ ಒಂದ್ ದಿವಸ ಫ್ರೀಯಾಗಿ ಕುತ್ಕೊಂಡು. ಯಾಕೆ ಟೀ ಯಾಕೆ ಇನ್ನೇನು ಬೇಕಾದ್ರೆ ಆರಾಮಾಗಿ ಮಾಡ್ಬೋದು.
ಲೇಟ್ ಏನಾಗಲ್ರಿ, ಬೊಗಣ್ಯಾಗ ಆಲ್ರೆಡಿ ಚಾ ಐತ್ರಿ, ಕಪ್ಪನ್ಯಾಗ ಬರ್ಬೇಕು, ಕಪ್ಪದಿಂದ ಬಾಯಾಗ ಬರ್ಬೇಕು ಅಷ್ಟೇ. ಟಕ ಟಕ ಕುಡಿದು ಪಟ ಪಟ ಓಡಿ ಹೋಗ್ಬಿಡ್ರಿ. ಬರ್ರಿ.
ಮಲ್ಲೋರೆ, ಬಾಲ್ ಸಿಗಾಕೊಂಡಿದೆ ಹಂಗೆ.
ಓ ಹೇ ಬಾಲ್ ಅಲ್ಲ ಅದು, ಕುಂಬಳಕಾಯಿ.
ಮತ್ತೆ ಕುಂಬಳಕಾಯ ಏಕೆ?
ಮಣಿಗೆ ದೃಷ್ಟಿ ಆಗ್ಬಾರ್ದಂತ ನಮ್ಮ ಸೃಷ್ಟಿ ಕಟ್ಟ್ಯಾಳ್ರಿ.
ಯಾರು ಸೃಷ್ಟಿ?
ನಾನು ಹೇಳ್ತಿ ಸೃಷ್ಟಿ, ಬರ್ರಿ ಒಳಗ.
ಮಲ್ಲೋರೆ, ನಿಮ್ ಕಡೆ ಕೆಲಸದವ್ರು ಹಿಂಗಿರ್ತಾರ?
ಹಾಂ ಹೇ ಯಾರ್ರಿ, ಯಾರು ಕೆಲಸದವ್ರಿ?
ಹಾಂ,
ನಾನು ಹೇಳ್ತ್ರಿ ಈಕಿನ ರೀ ಸೃಷ್ಟಿ.
ಅಯ್ಯಯ್ಯೋ, ನಮಸ್ಕಾರ ವೈನ.
ವೈನ ವೈನ ಸ್ಕಾಚ
ಹಾಂ, ಅಲ್ಲ ಫ್ರೆಂಡ್ ಮಿಸಸ್ಗೆ ನಾವು ಅತ್ತಿಗೆ ಅನ್ನಕ್ಕೆ.
ವೈನಿ.
ನಮಸ್ಕಾರ ವೈನಿ. ಓಡಿ ಎರಡು ಟೀ ತೊಗೊಂಬನ್ನಿ ಬೇಗ. ಹಾಂ,
ಹೋ ಹೋ, ಇದೇನು ಹೋಟೆಲ್ ಮಾಡ್ರಿ ಯಾಕೆ ನಾನು ಸಪ್ಲೈಯರ್ ಮಾಡಿರಿ? ಹಂಗೆಲ್ಲ ಹೇಳುದ್ರಂಗಿಲ್ಲ.
ಇಲ್ಲ ನನಗೆ ಅರ್ಜೆಂಟ್ ಇದೆ,
ಯವ್ವಾ ನೀವು ಅರ್ಜೆಂಟ್ ಓದ್ಸೋಡ್ರಿ, ಕುಂದ್ರಿ ಸರ್ ಇಲ್ಲಿ ಒಂದು ಮಿನಿಟ್ ಹೇಳ್ತೀನಿ. ಟೈಮ್ ಇಲ್ಲಿ ಕುಂದ್ರಿ, ಟೈಮ್ ಇಲ್ಲೇ ಐತ್ರಿ, ಅಲ್ಲಿ ಒಂದು ಗಡಿಯಾಳ ಐತ್ರಿ, ಕುಂದ್ರಿ ನೀವು.
ಟೈಮು ಲೇಟ್ ಆಗ್ತದೆ.
ಸೃಷ್ಟಿ ಅದು ಓ
ರೀ ಬರ್ರಿ ಒಳಗೆ.
ಅವಾಗ ಅವಾಗ ಇದನ್ನ ಕರಾಟೆ ಆಡಕ್ಕೆ ಕಲಸಾಕ್ ಕೊಡ್ತಿರ್ತಾಳಕ್ಕೆ. ಬಂದೆ 2 ನಿಮಿಷ ರೀ.
ಪರ್ಕೆ ಕರಾಟೆ.
ಇದು ಗೊತ್ತಾರತಿ
ಯಾರವ್ರು? ಎದಕ್ಕೆ ಕರ್ಕೊಂಬಂದಿವ್ರನ್ನ?
ಫ್ರೆಂಡು, ನಮ್ಮ ಫ್ರೆಂಡು
ಫ್ರೆಂಡ್ ಇದ್ರವ್ರು ಹೇಳಿ ಕರ್ಕೊಂಬರ್ಬೇಕಿಲ್ಲ? ಕೆಲ್ಸದಕ್ಕೆ ಅನ್ಸತ್ತೆ ನಿಂಗ.
ಅವ್ರು ಅರ್ಜೆಂಟ್ ಒಳಗದಾರ ಬಿಡ.
ಅರ್ಜೆಂಟ್ ಇದ್ರೆ ಮನೆಯಾಗ ಕರ್ಕೊಂಬಂದಿ.
ಚಾ ಕೊಡ್ಸಾಕ
ಚಾ ಅಲ್ಲೇ ಹೊರಗೆ ಕುಡ್ಸಿ ಕಳ್ಸ್ಬೇಕಿಲ್ಲ?
ಏನು ಅನ್ಕೊಂಡು ಸಿನಿಮಾದವ್ರು ಅದಾರ ಅವರು.
ಸಿನಿಮಾದವ್ರ?
ಹ್ಞೂ, ಆಗಸ್ಟ್ 1ನೇ ತಾರೀಕು ಸಿನಿಮಾ ರಿಲೀಸ್ ಐತಿ, ಲವ್ ಮ್ಯಾಟ್ರ್ ಹುಚ್ಚಿ.
ಸಿನಿಮಾದವ್ರ?
ಹ್ಞೂ, ಮತ್ತು ಪ್ರಮೋಷನ್ ಪ್ಲ್ಯಾನ್ ಮಾಡತ್ತೀವಿ.
ಆಯ್ತಾಯ್ತು ಹೋಗ್, ಮಾಡ್ತೀನಿ ಹೋಗ್.
ಚಾ ಮಾಡಿ ಚಂದಾಗಿ ಗಟ್ಟಿ ಗಟ್ಟಿ ಹಾಲು ಹಾಕಿ ಮಾಡು.
ಅಲ್ಲರೇ ಆಯ್ತಾ ಟೀ ಟೈಮ್ ಆಯ್ತು ಅದಕ್ಕೆ.
ಓ ಟೈಮ್ ಆಗತ್ತೈತ್ರಿ.
ಹಾಂ ಹೇಳಿ.
ಒಂದು ಕೆಲಸ ಮಾಡಿರಿ ಸರ್, ಆ ಗಡಿಯಾಳ ತೆಗೆದು ಕೊಡ್ರಿ ಹೇಳ್ತೀನಿ.
ಹಾಂ
ಅಲ್ಲೆಲ್ಲರ ಒಗದು ಬಿಡ್ತಾನೆ ಟಾಕ್ಯಾದಾಗ, ನೀರಿನ ಟಾಕ್ಯಾದಾಗ.
ಮಲ್ಲೋರೆ, ನಿಮ್ಗೆ ನನ್ನ ಟೆನ್ಷನೇ ಅರ್ಥ ಆಗ್ತಿಲ್ಲ ಮಲ್ಲೋರೆ.
ಮತ್ತೇನು ಸರ್ ಟೈಮ್ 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 ಅಂತೀರಿ ಸರ್ ನೀವು.
ಅಲ್ಲಿ ಆ ಟೀ ಬರೋ ತನಕ ನಿಮ್ಮ ಪ್ಲಾನಾರ ಹೇಳಿ.
ಪ್ಲ್ಯಾನ್ ಏನು ಗೊತ್ತೇನು ಸರ್?
ಹಾಂ
30 40 ಒಂದು ಸೈಟು, ಸಿಂಗಲ್ ಫ್ಲೋರ್ ಒಂದು ಮನಿ, 10 by 10 garden, 5 by 5 ಒಂದು ಪಾರ್ಕಿಂಗ್ ಜಾಗ.
okay. ಹಾಂ
ನಮ್ಮ ಕಡೆ ಕಾರ್ ಇಲ್ಲಲ್ಲ, ಮಿಡಲ್ ಕ್ಲಾಸು, ಸಂಡಾಸ್ ಪೈಖಾನಿ, ಒಂದು ಬೆಡ್ರೂಮು, ಒಂದು ಡೈನಿಂಗ್ ಹಾಲು.
ಹಾಂ ಮಲ್ಲೋರೆ ಮಲ್ಲೋರೆ ಮಲ್ಲೋರೆ, ನಾನು ಕೇಳಿದ ಸಿನಿಮಾ ಪ್ಲಾನ್ ರೀ.
ಓ ನನ್ನ ಫ್ಯೂಚರ್ ಪ್ಲ್ಯಾನ್ ಕೇಳ್ರಿ ಅನ್ಕೊಂಡು ನಾ ಪಿಕ್ಚರ್ ಪ್ಲ್ಯಾನಿಂಗ್ ಅಲ್ರಿ.
ಅಲ್ಲ ನೀವು ಅದು ಹೌದೌದು ಹೌದು.
ಫಸ್ಟ್ ಪ್ಲಾನ 899 ರೀಚಾರ್ಜ್ ಪ್ಲ್ಯಾನ್ ರೀ.
ಹಾಂ ಹಾಂ,
ಇದು ರೀಚಾರ್ಜ್ ಮಾಡಿದ್ರೆ ಮುಂದಿನ ಪ್ಲ್ಯಾನ್ ವರ್ಕೌಟ್ ಆಕ್ಕೋ. ರೀಚಾರ್ಜ್ ಖಾಲಿ ಆಗೈತೆ ನಂದು. ಫೋನ್ ಹಚ್ಬೇಕಲ್ಲ ಎಲ್ಲರಿಗೂ ನಾ ಪ್ರಮೋಷನ್ಗೆ ಬರ್ರಿ ಬರ್ರಿ ಅಂತೇಳಿ.
ಮೊದಲನೇ ಇಟ್ಟು.
ಹಾಂ ಮಾಡಿರಿ, ನಿಮ್ಮ ಕಡೆ ಇದ್ರ ಬ್ಯಾಲೆನ್ಸ್ ಇದ್ರೆ ಅದೊಂದು ರೀಚಾರ್ಜ್ ಮಾಡಿರಿ. ಆಮೇಲೆ ನೆಕ್ಸ್ಟ್ ಪ್ಲ್ಯಾನ್ ರೀ.
ಹಾಂ
ಹೆಂಗಾದ್ರು ಇಲ್ಲಿ ಚಾ ಕುಡಿದ್ವಿ, ಹತ್ತತ್ರ ಮಧ್ಯಾಹ್ನ ಆಗಕ್ಕೆ ಬಂತು.
ಹಾಂ ಹಾಂ
ಒಂದು ಚಲೋ ಗ್ರ್ಯಾಂಡ್ ತುಟ್ಟಿ ಹೋಟೆಲು.
ಹಾಂ
ಆ ಹೋಟೆಲ್ದಾಗ 150 ರೂಪಾಯಿ ಊಟ 400 ರೂಪಾಯಿಗೆ ಸಿಗ್ಬೇಕು ಅಂಥ ಒಂದು ಹೋಟೆಲಲ್ಲಿ ಹೊಟ್ಟೆ ತುಂಬ ನಾವು ನೀವು ಊಟ ಮಾಡೋದು, ಒಂದು 2000 ಬಿಲ್ ಆಗೋರ್ಗೆ ಆ ಪ್ಲ್ಯಾನ್.
ಹಾಂ
ಅದ್ರ ನೆಕ್ಸ್ಟ್ ಒಂದು ಪ್ಲ್ಯಾನ್ ರೀ, ಸಂಜೆ ಸಂಜೆ ಈ ಕಡೆ ಒಂದು ಸ್ವಲ್ಪ ಗಿರ್ಮಿಟ್ ಗಿರ್ಮಿಟ್ ಸಿಗ್ತಾವು, ಅದಟ್ಟು ತಿಂದು ಒಂದಿಂದ ಎರಡು ಕಪ್ ಐಸ್ ಕ್ರೀಮ್, ನೀವು ಒಂದು ಕಪ್ ಐಸ್ ಕ್ರೀಮ್, ನಾ ಒಂದು ಕಪ್ ಐಸ್ ಕ್ರೀಮ್, 2 ಕಪ್ ಐಸ್ cream ತಿಂದು ಆ ಪ್ಲ್ಯಾನ್ ಆದ್ಮೇಲೆ ಪಿತ್ತು.
ಮಲ್ಲೂರೆ, ಸಿನಿಮಾ ಪ್ರಮೋಟ್ ನಾನು ಹೇಳ್ರಿ. ಟೈಮ್ ಟೈಮ್ ಮಲ್ಲೂರೆ.
ಏ ನಿಮ್ಮ ಟೈಮ್ ಹೋದ್ ಸುಡ್ರಿ ಸರ್.
ಸುಡಾತೈತ್ರಿ ಜರ ಹುಷಾರ್. ಓ
ರೀ ಮನಿ ಬಾಡಿಗೆದವ 2 ದಿವಸ ಆತ್ರಿ ಬಂದು ಹೋಗು ಬಂದು ಹೋಗು ಮಾಡತ್ತಾನ.
ಹೇಳ್ತೀನ,
ಬಾಡಿಗೆ ಯಾವಾಗ ಕೊಡ್ತೀರಿ? ಕರೆಂಟ್ ಬಿಲ್ ಬಂದೈತಿ, ಕೇಬಲ್ ಬಿಲ್ ಬಂದೈತಿ, ಇನ್ನ ಯಾವಾಗ ಇವನ್ನೆಲ್ಲ ಕಟ್ಟುದ್ ನೀವು?
ಚಲೋ ಇದನ್ನ ಅಲ್ಲೆಲ್ರಿ ಚಾ ತಿಪ್ಪ್ಯಾಗ.
ಯಾಕ?
ಸೆನ್ಸ್ ಐತಿಲ್ಲ ನನಗೆ, ಕಾಮನ್ ಸೆನ್ಸ್ ಐತಿಲ್ಲ ನನಗೆ, you non sense.
ಮಲ್ಲೋರೆ ಬೇಡ ಬೇಡ ಬೇಡ, ಗಲಾಟೆ ಬೇಡ.
ಎದಕ್ರಿ?
ಏನಿಲ್ಲ ಏನಿಲ್ಲ, ಟೈಮ್ ಎಷ್ಟು ಟೈಮ್ ಇಲ್ಲ. ಮಲ್ಲೋರೆ ಅಲ್ಲ,
ಹಾ ಗೊತ್ ಮಂದಿ ಮುಂದೆ ಏನು ಮಾತಾಡ್ಬೇಕು ಏನು ಮಾತಾಡಬಾರ್ದು.
ಏನ ಮಂದಿದ್ರೆ ಏನ ಮತ್ತೆ ನಾವು ಬೀದಿಗೆ ಹೋಗೋಕ್ ಹೇಳಿ?
ಹೋಗ ಡಂಗ್ರ ಹೊಡಿ ಹೋಗಿ ರೋಡ್ ತುಂಬ.
ವಾಹಿನಿಯವರೇ
ಏ ಇಲ್ರಿ, ದಿನ ಇದೆ ಆಕಿಂದ
ದಿನಾ ಇದ ಇಕ್ಕಿದ ಎರಡ್ ದಿವಸ ಆತು ಬಂದ್ ಬಂದ್ ಹೊಂಟ ನನಗೆ ಬಡಿ ಕೊಡೋದಾಗಲ್ಲ ನಿಮ್ಗೆ?
ಒಳಗೆ ಬಂದಿದ್ನಿಲ್ಲ ಅವಾಗ ಹೇಳ್ಬೇಕಿದ್ನಿಲ್ಲ ಅದನ್ನೆಲ್ಲ.
ಒಳ ನನಗೆ ನೆನಪಾಗಿಲ್ಲ, ಇಲ್ಲಿ ನೆನಪಾಗೈತಿ, ಇಲ್ಲಿ ಹೇಳಿನಿ.
ಮಂದಿ ಮುಂದೆ ನೆನಪಾಕತ್ ನನಗೆ.
ಮಂದಿಗೆ ಏನ್ ಸಂಸಾರ ಇರಂಗಿಲ್ಲನ?
ಅವ್ರದ್ದು ಏನಾಕಿರ್ಲಿ ಅದ್ನ್ಯಾಕ ನೀ ಕೇಳ್ತೀಯ?
ಟೈಮ್ ಎಷ್ಟು, ಬೇಡ ಗಲಾಟೆ ಬೇಡ ಪ್ಲೀಸ್.
ಟೈಮ್ ನೋಡು, ಟೈಮ್ ನಮ್ಮದು ನಿನ್ನಂಗ ನಮಗೆ ಖಾಲಿ ಇಲ್ಲ, ನಾವು ಟೈಮ್ ವೇಸ್ಟ್ ಮಾಡ್ಕೊಳಕ್ ನಮಗೆ ಇಷ್ಟ ಇಲ್ಲ.
ನಾನು ಮನ್ಯಾಗ ಖಾಲಿ ಕೂತಿಲ್ಲ, ಕೆಲ್ಸಕ್ಕೆ ಬರ್ಲಾರ್ದ ಮಾತಾಡತ್ತಿಲ್ಲ. ಬಡ ಬಡ ಎಲ್ಲ ಬಿಲ್ ಕೊಟ್ಕೊಂಡ್ಸ್ರಿ ಎಲ್ಲ.
ಕೊಡ್ತೈತಿ ಸಮಾಧಾನ. ಇದೊಂದು ಡೀಲ್ ಏನೋ ಪರ್ಸನಲ್ ಡೀಲ್ ಆಡೋದು, ನಮ್ದು ಪ್ರಮೋಷನ್ ಬಗ್ಗೆ ಮಾತಾಡತ್ತೀವಿ, ಸಂಜೆ ಸಿಗ್ತೈತಿ, ನೀ ನಡಿ ಒಳಗೆ. ಆ್ಯಕ್ಚುಲಿ ನಾವು ಫಸ್ಟ್ ಎಲ್ಲಿಂದ ಶುರು ಮಾಡೋಣ ಅಂದ್ರೆ, ಅದು ಕೈ ಜಾರದು ಬೀಳ್ತಿರ್ತೈತಿ ಕೈಲಿ.
ಹಾಂ ಕರೆಕ್ಟ್. ಹಾಂ ಹಾಂ
ಅದು ಫಸ್ಟಿಗೆ ನಾವು ಓಪನಿಂಗಿಗೆನ ಇನ್ನೊಂದು ಬಾಂಡೆ ಕೈ ಜಾರಿ ಬಿತ್ತು ಅಂದ್ರೆ ಸಣ್ಣ ಸಣ್ಣ ವಾಟೆ ಹಾಕಿ ಕೈಯಾಗ ಸಿಗಂಗಿಲ್ಲ.
ಓ correct, Okay.
That is my wife problem. Opening ಏನೈತಿ, ಇದು ಕೈ ಜಾರಿದ್ದಲ್ಲ ಆಕಿದ ಕೈ ವಾಡ್ರಿದ ಬೇಕಾದ್ಲೆ ಮಾಡ್ತಾಳ ಆಕಿ. I this meeting is I will forward to today night. ಮ್ಯಾಲ ಹೋಗೊಂಡ್ರು ನಾವು.
ಬನ್ನಿ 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 ಮಲ್ಲೋರೆ,
I will see you today night.
Same to you.
2 ನಿಮಿಷ ಮಾಡ್ತೀನಿ, 2 ನಿಮಿಷ ಮಾಡ್ತೀನಿ.
ಏನು ಅನ್ಕೊಂಡಿ? ಹಾ, ನನ್ನ ತಲೆ ಕೆಡ್ತಾರ ನಿನ್ನ. ಹಾ
ಮಲ್ಲೋರೆ ಮಲ್ಲೋರೆ ಬನ್ನಿ ಬನ್ನಿ ಬನ್ನಿ.
ಇರ್ಲಿ ಬಿಡ್ರಿ ಸರ್, ನೀವು ಎಟ್ಟತ್ತು ಮನುಷ್ಯ ಪೇಷನ್ಸ್ ಇರ್ಬೇಕ್ರಿ. ಗಂಡಸಾಗ ಹುಟ್ಟರು ನಾವು ಬೇಡ ನಾವು ಮುಂದಿನ ಜನ್ಮದಾಗ.
ಮಲ್ಲೋರೆ, ನೀವು ಹೇಳೋದೆಲ್ಲ ಪರ್ಫೆಕ್ಟ್ ಡೈಲಾಗು, ಅದೆಲ್ಲ ನೆಕ್ಸ್ಟ್ 1 2ನೇ ತಾರೀಕು ಮೇಲೆ ಹಾಕೊಳ್ಳಿ ಅಷ್ಟೇ ಈ ಡೈಲಾಗ್ ಅಷ್ಟನ್ನು.
ಸಾರಿ ಸರ್, ನಂದು ಫ್ಲೋನ್ಯಾಗ ನಾ ನಿಮ್ಮದು ಫ್ಲೋ ಮರ್ತೀನಿ.
ಎಸ್ ಎಸ್, ಬನ್ನಿ, ನಾವಲ್ಲಿ ಮೂಲಲ್ಲಿ ನಿಂತ್ಕೊಂಡು ಒಳ್ಳೆ ಪ್ಲಾನಿಂಗ್ ಮಾಡಿ.
ನಾವು ಯಾಕೆ ಇರ್ಲೇ ನಿಂದ್ರಲ್ಲ, ಯಾವ ಮಗಂದ ಏನಾಜಿ ಇಲ್ಲಿ ಬಂದ್ಲಂದ್ರ ಆಕಿನ ನೀಟಂಗಿ ತೊಗೊಂಡತಿಕಿ ಆಕಿನ್ ಮತ್ತೆ ನಾನು ಹೇಳ್ತೇನೆ ರೀ, ನನಗೆ ಸಿಟ್ಟು ಬಂದ್ರೆ ಬರ್ರಿ.
ಅಯ್ಯ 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 ಅಯ್ಯ, ಬೇಡ ಬೇಡ ಮಲ್ಲೋರೆ, ಬೇಡ ಬನ್ನಿ. ಹಾಂ ಸರಿ, ಇವಾಗ ಸಿನಿಮಾ ರಿಲೀಸು ಪ್ಲಾನ್ ಏನು ಮಾಡೋಣ ಹೇಳಿ?
ಫಸ್ಟಿಗೆ ಹೇಳ್ತಾನೆ ಕೇಳ್ರಿ. ಹಾಂ ಓಕೆ ರೀ, ಒಂದೇ ಒಂದು ಪ್ಲ್ಯಾನ್ ಹಾಕೊಂಡ್ರಿ ಇಲ್ಲಿ.
ಹಾಂ ಹಾಂ
ಇದು ಇಲ್ಲಿ ನೀವು ಅದಿರಿ, ಓಕೆ, ಇಲ್ಲಿ ನಾ ಅದಿರಿ, ತಳಗ ನಾನು ಹೇಳ್ತದ, ತಳಗ ನಾನು ಹೇಳ್ತದಳು, ಮ್ಯಾಲ ನಾವು.
ಹಾಂ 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 Love matter August 1 release, ಅದ್ರ ಬಗ್ಗೆ ಮಾತಾಡಿ.
ಓಕೆ ರೀ, ಕುತ್ತಾಗ ಯಾಕೋ ಪ್ಲ್ಯಾನ್ ಬರತ್ತಿಲ್ಲ, ಎದ್ ನಿಂದ್ರನ್ರಿ. ಈಗ ಒಟ್ಟ ತಲೆ ಕೆಡ್ಸಬೇಡ್ರಿ, ನಾ ನಿಮ್ಗೆ ಹೆಲ್ಪ್ ಮಾಡ್ತೇನೆ ರೀ.
ಮನ್ಯಾಗ ಒಂದು ಕಡ್ಡಿ ಎತ್ತಿಡಕ್ಕಾಗಲ್ಲ, ಮನೆಗೆ ಹೆಲ್ಪ್ ಮಾಡ್ತಾನ.
ಏಯ್ ಏನಂದೇನ?
ಏನು ನಿನಗೆ ಯಾರು ನಾಯಿ ಮಾತಾಡ್ಸೈತಿ?
ನಾ ಯಾವ ನಾಯಿ ಕೂಡ ಮಾತಾಡಂಗಿಲ್ಲ.
ನಿನಗೆ ಮಾತಾಡಂತನೂ ಹೇಳಿಲ್ಲ.
ಕೇಳ್ರಿ ಇಲ್ಲಿ, ಈ ಕಡಿದ ಒಟ್ಟ ನನ್ನ ಪೂರ್ತಕ್ಕೆ ನಿಮ್ಮ ಪೂರ್ತಕ್ಕೆ ಒಟ್ಟ ಚಿಂತೆ ಬಿಟ್ಬಿಡ್ರಿ ನೀವು.
ಹಾಂ
ಮನೆ ಚಿಂತೆ ಬಿಡ್ರಿ, ಊರು ಉಪಕಾರ ಮಾಡ್ಕೊಂಡ್ ತರ್ಗ್ಯಾಡ್ರಿ.
ಏನಂದಿ?
ನಿನಗೆ ಯಾರು ಅಂದಾರ?
ಈ ಕಡೆ ಏನು ದುನಿಯಾ ಖರ್ಚು ಬರಲಿ, 1 ರೂಪಾಯಿನೂ ನೀವು ಖರ್ಚು ಮಾಡ್ರಿ, ಎಲ್ಲ ನಾನು ಖರ್ಚು ಮಾಡ್ತಾನೆ.
ಮನ್ಯಾಗ ಬಿಲ್ ಕಟ್ಟ ಯೋಗ್ಯತೆ ಇಲ್ಲ, ಖರ್ಚು ನೋಡ್ಕೋತಾನ ಖರ್ಚು.
ಅವ್ರೇನೋ ಮಾತಾಡ್ತಾರೆ ಬಿಡಿ. ಮಲ್ಲೋರೆ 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 ಮಲ್ಲೋರೆ, ಬೇಡ ಬೇಡ
ಏಯ್
ಏನ ನೀನು ಯಾರೇ ಬಿಡ್ತೀನಿ ನೀನು?
ಬೇಡ ಬೇಡ ಬೇಡ,
ಏನ ಏನ
ಏನ
ಏನಿಲ್ಲ ಏನಿಲ್ಲ, ಇಟ್ರು ಇಟ್ರು ಅವರು ಇಟ್ರು
ಏನ ಬಾ ಬಾ.
ಇಟ್ಟಿನ್ಲೆ ಇಟ್ಟಿನ್ಲೆ ನಾ ಇಟ್ಟಿನ್ಲೆ
ಇಟ್ರು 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 ಇಟ್ರು. Fine, cool down cool down cool down, super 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 fine.
ಏನ
ಮಲ್ಲೋರೆ ಮಲ್ಲೋರೆ ಬೇಡ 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 ಮಲ್ಲೋರೆ ಮಲ್ಲೋರೆ
ಏನ
ಸರ, ನೀವು ಸುಮ್ರಿ ಸರ್, ಸುಮ್ರಿ ನೀವು.
ಏನು
ಏ ಮನಿಗೆ ರೇಷನ್ ತಂದಾಕೋ ಯೋಗ್ಯತೆ ಇಲ್ಲ, ಎಷ್ಟ್ ಮಾತಾಡ್ತಿ?
ಮಲ್ಲೂರೆ ಮಲ್ಲೂರೆ ನೋಡಿಲಿ,
ರೇಷನ್ ತಂದು ಹಾಕೊಳ್ಳಲ್ಲ ತಿಂದು ತಿಂದು ಹಿಂಗಾಗಿ ಏನಿ?
ಏ ನೀ ಹೆಚ್ಚಿಗೆ ಮಾತಾಡ್ಬೇಡ.
ಬೇಡ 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 ಮಲ್ಲೂರೆ, ಕೇಳಿಸ್ಕೊಳ್ಳಿ ಇಲ್ಲಿ. ಆಗಸ್ಟ್ 1 ರಿಲೀಸು, ಅದು ಒಂದೇ ಒಂದು ವಾರ ಟೈಮ್ ಇರೋದು, ಇಷ್ಟೆಲ್ಲ ಆಗಲ್ಲ, ಬೇಡ. ಬನ್ನಿ ನೀವು ಬಟ್ಟೆ ಒಣಗಿಸೋಗಿ.
ಏ ತಡ್ರಿ ಸರ, ನಿಮ್ಮ ಪಿಕ್ಚರ್ ರಿಲೀಸ್ ಟೆನ್ಷನ್ ತೊಗೊಬೇಡ್ರಿ. ಈಗಿನ ಭಾಳ ಆಗೈತಿ, ಈಗ ಸುಮ್ಮ ಇದನ್ನ ತಿಳಿರಿ. ಆ ನನ್ನ ಗಂಡನ ಮುಂದೆ ನಾನ ಎಲ್ಲ ಬಿಲ್ಡಪ್ ತೊಗೊಂಡೆ ಅಂತ ಆಳಕ್ಕೆ.
ಏನ್ ಮಾಡತೈತಿ?
ಮಲ್ಲೋರೆ
ಏನ
ಬಿಲ್ಡಪ್ ನಾ ಯಾಕೆ ತಗೊಲಿ?
ಮಲ್ಲೋರೆ ಟೈಮ್ ಆಗ್ತಾ ಇದೆ ಮಲ್ಲೋರೆ.
ನೀ ಬಿಲ್ಡಪ್ ಅವ್ರ ಮುಂದ್ ತಗೊಳತಿ.
ಎದಕ್ಕೆ ಮಾಡಿ ಹೆಚ್ಚು ಮಾತಾಡಿದೆ ತಿಳಿ, ಕಟ್ಟಿಗೆ ತೊಗೊಂಡ್ ತೆಲಾಗ ಕರ್ಸ್ತಾನ.
ಮಲ್ಲೋರೆ ಬೇಡ ಬೇಡ ವಾಯ್ನಿ ಮಲ್ಲೋರೆ ನೋಡ್ತಾ
ನಾನು ಉದ್ಗುಳಿ ತಗೊಂಡ್ ತಲೆಗೆ ಕಿರ್ಸ್ತಾನೆ.
ಏ ಸಗಿರಿ
ರೀತಿ ನನ್ ಕಷ್ಟ ಏನ್ ತಲೆಯಲ್ಲಿ ಬುದ್ಧಿ ಇದೆಯಾ ನಿಮ್ಗೆ? 1ನೇ ತಾರೀಕಿಗೆ ಸಿನಿಮಾ ರಿಲೀಸ್ ಇದೆ, ಪ್ರಮೋಷನ್ ಪ್ಲಾನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಬಿಟ್ಬಿಟ್ಟು Uttarkarnataka ರೀಚ್ ಆಗಿಲ್ಲ. ನಮ್ಮ ಮಲ್ಲೂರ್ ಹತ್ರ ಹುಡ್ಕೊಂಡಂತ ಬಂದ್ರೆ ನೀವು ನೋಡಿದ್ರೆ ಇಲ್ಲಿ ಕರಾಟೆ ಎಪಿಸೋಡು, ಟೀ ಎಪಿಸೋಡು, ಆ ಎಪಿಸೋಡು, ಬಟ್ಟೆ ಒಣಗಿಸೋ ಎಪಿಸೋಡು, ಪ್ಲಾನ್ ಅಂದ್ರೆ ಮನೆ ಚಕ್ಕ ಸಿಂಗ್ ಎಪಿಸೋಡು. ಏನ್ ನಿಮ್ಮ ತಲೆಯಲ್ಲಿ ಬುದ್ಧಿ ಇದೆಯಾ? ನಿಮ್ಮ ನಂಬ್ಕೊಂಡ್ ಬಂದಲ್ಲ, ನನಗ್ ಬುದ್ಧಿ ಇಲ್ಲ. ಅವನ ನಾನು ಬರೋ ಕೆಲಸ ಎಲ್ಲ ಕೊಟ್ಬಿಟ್ಟು ಏನು.
ಹಾದಿ ಕಟಪ್.
ಏಯ್ ಬಿಡ್ರಿ ಜಾಗ, ನಾನು ರಿಲೀಸಿಗೆ ಪ್ಲಾನ್ ಮಾಡ್ಬೇಕು, ಬಿಡಿ ಜಾಗ, ಹೋಗ್ಬೇಕು ನಾನು ಊರಿಗೆ.
ಏ ತಡ್ರಿ, ಹೋಗೋರಂತೆ. ಯಾವ್ರು ಹೋಗೋರ?
ಹಾ ಬೆಂಗಳೂರು ಹೇಳಿ.
ದುಬೈ ಹೋಗೋರಕ್ಕ. ಏನಂದ್ರಿ ನೀವು
ಏನಂತ?
ಅಲ್ಲಿ ಪಾಸ್ ಆಗ ಏನಂದ್ರಿ?
ಥೂ ಅಂದೆ, ಉಗುಳು ಬಂತು.
ತೂ ಆದ್ಮೇಲೆ ಏನಂದ್ರಿ? ಅಲ್ಲ ಏನೋ ವರ್ಲ್ಡ್ ಅಂದ್ರು.
ನನಗೆ ಏನು ಗೊತ್ತಿಲ್ಲ, ಬನ್ನಿ ಜಾಗ ಬಿಡಿ, ನಾನು ಓಡ್ಬೇಕು, ಜಾಗ ಬಿಡಿ.
ಜಾಗ ಬಿಡ್ತೇನೆ, ನಿಮ್ಮ ಬಸ್ ಸ್ಟ್ಯಾಂಡ್ಗೆ ಬಿಟ್ಟು ಬರ್ತಾನ.
ಹಾ
ವರ್ಲ್ಡ್ ಏನಂದ್ರಿ?
ಏನ್ ವರ್ಡ್ ಅಂದೆ ನನ್ಗೆ ಗೊತ್ತಿಲ್ಲ, ಹೇಳಿ ಏನಂದೆ ಅಂತ. ಮಲ್ಲೋರೆ ನನಗೆ ಟೈಮ್ ಇಲ್ಲ, ನೀವು ಈ ತರ ಎಲ್ಲ ಎಳ್ಕೊಂಡು ಓಡಾಡ್ತು ಅಂದ್ರೆ ಸಿನಿಮಾ ರೀಚ್ ಆಗಲ್ಲ. ನಾನು ಸಿನಿಮಾ ರೀಚ್ ಮಾಡ್ಬೇಕು, ನೀವು ನಿಮ್ಮ ಪಾಡಿಗೆ ನೀವು ಮಿಸ್ಸಸ್ನ ರೀಚ್ ಆಗಿ ಹೋಗಿ.
ಏ ನಾವು ದಿನ ರಾತ್ರಿ ರೀಚ್ ಹಾಕಿವಿ, ಅದು ಬಿಡ್ರಿ. ಏನಂದ್ರಿ ನೀವು?
ಮಲ್ಲೋರೆ ನನಗೆ ಟೈಮ್ ಇಲ್ಲ.
ತೂ ನೋವನಂದ್ರಿಲ್ಲ ನೀವು, ನಾನು ನೋವನಂದ್ರಿ.
ಹಾ ಏ ಮಲ್ಲೋರೆ,
ನಾನು ನಿಮಗೆ ಕರೆಸಿ ಮನಿ ಮಠ ಕರೆಸಿ ರಿಕ್ಷಾದಾಗ ತಂದು ಚಾಗಿ ಕುಡಿಸಿ ನಿಮ್ಮದ ಪ್ಲ್ಯಾನ್ ಮಾಡಾಕತ್ರ.
ಅಯ್ಯೋ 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 ಅಯ್ಯೋ, ನೀವು ಯಾವುದೋ ಇದನ್ನ ತಗೊಂಡು ಎಲ್ಲಿಗೋ ಇಟ್ಕೊಂತ ಇದ್ದೀರಾ.
ನೋವನ್ ಹೆಂಗಂದ್ರಿ?
ನಾವು ಹಿಂಗೆ ಅಂದಿದ್ದು
ಹಂಗಲ್ಲ, ಎದಕ್ಕಂದ್ರಿ?
ನನಗೆ ಕೋಪ ಬರ್ತಾ ಇದೆ. ನಾನು ನಿಮ್ಗೆ ಅಂದಿಲ್ಲ, ಜಾಗ ಬಿಡಿ, ಜಾಗ ಬಿಡಿ.
ಅಂದವ ಅಲ್ಲ, ಅಂದವಂಗ ಯಾಕೆ ಬರ್ತೈತಿ ಕೋಪ? ಅನ್ಸ್ಕೊಂಡು ಅವ್ನು ಬರ್ಬೇಕ, ಬರ್ಬರ್ತಿಲ್ಲ?
ನಾನು ನಿಮ್ಗೆ ಅಂದೇ ಇಲ್ಲ.
ಹಾ
ಹಾ
ಹೌದು, ನಾನು ನಿಮ್ಗೆ ಅಂದೇ ಇಲ್ಲ, ಜಾಗ ಬಿಡಿ ಮಲ್ಲವ್ರೆ.
ನಿಂದ್ರಿ, ಇನ್ನ ಮಠ ಯಾವ ನನಗೆ ನೋವು ನಂದಿಲ್ಲ.
ನಾನ 100 ಸಲ ಅಂದಿನಿ.
ನೋಡ್ರಿ, ನೀವು ಈ ಎಪಿಸೋಡ್ ಎಲ್ಲ ಆಮೇಲೆ ಮಾಡ್ಕೊಳ್ಳಿ, ನಾನು ಹೊರಟಿರ್ತೀನಿ, ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ಜಾಗ ಬಿಡಿ.
ಆಗಲ್ರಿ, ಒಟ್ಟಾಗಲ್ರಿ. ಸುಮ್ ಸರಳ ಅಂದ್ರೆ ಅವ್ನು ಹೆಂಗಂದ್ರಿ, ನೀವು ಎಲ್ಲಿ ಹೋದ್ರು ಅತಳ ವಿತಳ ಪಾತಾಳದಾಗ ಹೋದ್ರು ಅಲ್ಲೇ ಬರ್ತಾನ.
ಬನ್ನಿ ನೋಡ್ತೀನಿ, ನಮ್ಮೂರಿಗೆ ಬನ್ನಿ ನೋಡ್ಕೋತೀನಿ. ನಂಬ್ಕೊಂಡು ಬಂದ್ರ ನಾ ಇಲ್ಲಿಗೆ ಬನ್ನಿ, ನಮ್ಮೂರಿಗೆ ನೋಡ್ಕೋತೀನಿ. ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದ್ರಿ.
ಏ ಬರ್ತಾನ ಹೋಗ್ರಿ, ಆಮ್ಲೆಟ್ ಮಾಡ್ಕೊಡ್ಬಾ,
ಶ್ರಾವಣ ಐತ್ರಿ.
ವೆಜ್ ಆಮ್ಲೆಟ್ ಮಾಡುವ.
ಹಿಂಗೆಲ್ಲ ಮಾಡೋಣ.
ಹ್ಞೂ ಸರ್, ನಾ ಅಲ್ಲಿಂದ ಇಲ್ಲಿ ಮಠ ಯಾಕೆ ಬರ್ತೀನಿ ಹುಚ್ಚನ್ರಿ ಸರ್ ನಾ.
ಥೂ, ಊರೂರ ಮೇಲೆ ಹೋಗಿ ಇವನು ಏನ್ರಿ ಇವನು ಅಮ್ಮನ ಅಕ್ಕನ ಅನ್ಕೊಂಡು ಅಸಹ್ಯ.
ಹ್ಞೂ ಹಾಂ ಹಾಂ ಅಕ್ಕನಿಲ್ರಿ, ಅವನು ಅಷ್ಟ ಅಂದನ್ರಿ ಅವ.
ಏ ಅವ್ನು ಬೆಂಗ್ಳೂರ್ನವನ್ಲೇ ಅಕ್ಕನಂತಾನವನು.
ಹೌದ್ರಿ, ಅದಕ್ಕೆ ಒಂದು ಸ್ವಲ್ಪ ಕರೆಸಿ ಇನ್ನೊಂದು ಸಲ ನನಗೆ ಅನ್ಬಾರ್ದ್ರಿ.
ಹ್ಞೂ, ನಾನು ಪಂಚಾಯತ್ಗೆ ಮಾಡ್ಬೇಕೀಗ.
ನನ್ನ ಮಾತು ಕೇಳಂಗಿಲ್ಲ ರೀ, ನಮ್ಮ ಊರಿಗೆ ಬಾ ನೋಡ್ಕೊತ ಅಂದಾರ್ರಿ ಅವರು. ನೀವು ಜರ ಹಿರೇ ಮನುಷ್ಯರೆಲ್ಲ ಸ್ವಲ್ಪ ಹೇಳ್ರಿ ಅಂದ್ರೆ ಹ್ಞೂ ಅಂತಾರ್ರಿ ಅವ್ರು.
ನಾವ್ಯಾವ ಬೇರೆ ಮನುಷ್ಯರಲ್ಲಿ ಏನ್ರಿ ಇದು ಅಸಹ್ಯ. ಏ ಹೋಗಿ ಕಳ್ಸವನು.
ಜಾಸ್ತಿ ಅವಾಜ್ ಹಾಕ್ರಿ ಅವ್ರಿಗೆ.
ನಾನು
ಹ್ಞೂ, ನಿಮ್ಮ ಅವಾಜ್ ಆದ್ರೆ ಬರೋಬ್ಬರ ಆಕೈತಿ ಅವ್ರಿಗೆ ರೀ.
ಏ ನಮ್ಮ ಡೈರೆಕ್ಟ್ರ್ ಅದು ಅವನು ಬಂದೆ.
ಬಂದ್ರಿ ಇವರ ನೋಡ್ರಿ.
ಅಣ್ಣ ಕರೆದ್ರಾ?
ಬರೋ. ಹ್ಞೂ, ಏನು ಇವ್ರು ಊರಿಗೆ ಹೋಗಿ ಏನೋ ಅಂದು ಬಂದಿದೆಯಂತೆ.
ಇವ್ರ ಊರ್ಗ?
ಹಾಂ,
ನಾವು ನನ್ನ ತಂದಿಲ್ಲ ನೀವು.
ಇಲ್ವೇ, ನಾವ್ ಇಂಗ್ಲೀಷಲ್ಲಿ ನೌನು ಪ್ರೊನೌನ್ ಅಂತ ಮಾತಾಡ್ತಾ ಇದ್ದಿದ್ದು.
ಏ ಆತು, ಈಗ ನಾವೇನು ಮಾಡ್ಬೇಕು ಹೇಳಿ ಈಗ?
ಉಲ್ಟಾ ಹೊಡ್ಯಾತಾರ್ರಿ, ಉಲ್ಟಾ ಹೊಡ್ಯಾತಾರ್ರಿ. ಅನ್ಬಾರ್ದ್ರಿ ನನಗೆ.
ಏ ಅದು ಬಾ ಅಲ್ಲ, ಕ್ಷಮೆ ಕೇಳಲ್ಲಿ.
ನಾವು ಮಾತಾಡ್ತೀವ್ರಿ ಇಲ್ಲ ಅಂತಲ್ಲ, ನಾವು ಯಾಕಾದ್ರ ಅಪ್ಪನಂಗೆ ಮಾತಾಡ್ತೀವಿ. ಆದ್ರೆ ದೋಸ್ತರ ನಡ್ಬರ್ಕ ಅಷ್ಟೇ ರೀ ಅದು. ಹೊಸಬ್ರು ಯಾಕೆ ಅನ್ಬೇಕ್ರಿ ಇವರು?
ನನ್ ದೋಸ್ತ ಆಗ ಕೊಟ್ಟಿದೆ ಗೆಳೆಯ.
ಬೇಕಾಗಿಲ್ರಿ ನಮಗೆ.
ಅಲ್ಲಪ್ಪ, ಈಗ ಅಪ್ಪನಂಗೆ ಮಾತಾಡ್ತೀನಿ ಅಂದಿಲ್ಲ, ಒಂದೆರಡು ಅಂದು.
ಏ ಕಮೆಂಟ್ ಬಾಕ್ಸ್ ಒಳಗೆ ಬರೀ ಅವ ಬೀಳ್ತಾವ್ರಿ, ಬ್ಯಾಡ್ರಿ ಅಷ್ಟೇ ರೀ.
ಬೇಡ ಬೇಡ
ನೀವು ಅನ್ಬಾರ್ದು ನಮ್ಗೆ ಅಟ್ಟೆ.
ಮತ್ತೆ.
ಆಯ್ತು, ಫಿಕ್ಸ್.
ಇನ್ನೊಮ್ಮೆ ಅನ್ನಂಗಿಲ್ಲಲ್ರಿ?
ಇಲ್ಲ.
ಹಾಂ ತರಿ, 7,000 ರೂಪಾಯಿ ತರಿ.
7,000 ರೂಪಾಯಿ ಯಾವ ಖುಷಿಗೆ?
ನೀವು ಅಂದ್ರಲ್ಲ ನಮ್ಮ ಊರಿಗೆ ಬಂದು ನೋಡ್ಕೋತಾನ ಅಂತೇಳಿ, ನಿಮ್ಮ ಊರಿಗೆ ಬರಾಕೆ ಹಂಗೆ ಪುಕ್ಷಟೆ ಬಂದು ನಾಲ್ಕು ಖರ್ಚಾಗೈತಿ.
ಅಬ್ಬಾ,
ಬಸ್ಸಿಗೆ ಬರಾಗ 900, ಹೋಗಾಗ 1100 ರೂಪಾಯಿ ಆಗೈತ್ರಿ. ಈಗ ಎಷ್ಟಾತ್ರಿ? 2,000 ರೂಪಾಯಿ ಆತು.
ನಾನು ಊರಿಗೆ ನಡ್ಕೊಂಡು ಬಾ ನೋಡ್ಕೋತೀನಿ ಅಂತ ಹೇಳಿದ್ದು, ನೀವು ಊರ ಬಸ್ಸಲ್ಲಿ ಯಾಕೆ ಬಂದ್ರಿ?
ಇಲ್ರಿ ಗೊತ್ತಿಲ್ಲ ನಮ್ಗೆ. ಅದು 2,000 ರೂಪಾಯಿ. ಆಮೇಲೆ ಬರಾಗಲ್ಲಿ ಹೋಟೆಲ್ ತಲುಪಿದ್ರು.
ಹಾ
ನನಗೆ ದಾಲ್ ಕಿಚಡಿ ಕೊಟ್ಟರು, ಪಸಂದ್ ಆಗಲಿಲ್ಲ, ಕ್ಯಾನ್ಸಲ್ ಮಾಡಿ ಮತ್ತೆ ಇದನ್ನು ತಿಂದಿನ. ಏನದು ಮಸಾಲೆ ರೈಸ್ ಒಂದು, ಗೀ ರೈಸ್ ಒಂದು, ಅದ್ರದ್ದೆಲ್ಲ ಬಿಲ್ ಒಂದಕ್ಕೆ ಬಂದಿತ್ತು.
ಹಾ
ಬಸ್ನ ಇಳಿದು ಹೋಗಿನಿ, ಮಳಿ ಬತ್ತು, ಮೊಬೈಲ್ ತೊಯ್ತು, ಬ್ಯಾಟ್ರಿ ಹಾಕ್ಸಿನಿ, 5,000 ರೂಪಾಯಿ ಬ್ಯಾಟ್ರಿ, 7,500 ರೂಪಾಯಿ ಆಗೈತಿ.
ಹಾ ಹಾ
ಕೊಡ್ರಿ, ನಾ ಎದ್ದು ಹೋಗ್ಬಿಡ್ತೇನೆ ರೀ. ಇಸುದ್ ಕೊಡ್ರಿ ಸರ್.
ಏ ಕೊಟ್ಟು ಕಳ್ಸೋಲೆ.
ಮಾರ್ಕೆಟಿಂಗಿಗೆ ನಾವು ಗಿಲ ಗಿಲ ವಿಲ ವಿಲ ಅಂತ ಇದೀವಿ.
ಆ ಮ್ಯಾಟ್ರ್ ಸೆಪ್ರೇಟ್, ಈ ಮ್ಯಾಟ್ರ್ ಸೆಪ್ರೇಟ್.
ಹೌದಾ?
ಹಾಂ ಅಲ್ರಿ, ಹಾಂ ಇಸುದ್ ಕೊಡ್ರಿ ಸರ್ ರೊಕ್ಕ, ನಾ ಹೋಗ್ಬಿಡ್ತೇನೆ ರೀ.
ಬನ್ರಿ ಬನ್ರಿ. ಏ ಕೊಡಲೆ.
ನಾನು ನಿನ್ನ ನಡುವೆ ಯಾಕೆ ವ್ಯವಹಾರ?
ಏನು ಬೇಕಾಗಿಲ್ಲ ಹಂಗೆ.
ಬಾ ಒಂದ್ಸಲಿ ತಪ್ಪು ಹೋಗ್ಬಿಡ್ತೀನಿ, ಅಂಡು ಮಾಡ್ಬಿಡೋಣ.
ಏಯ್ ತುಬ್ಗಳು
ಏ 10 ಸಲ ತಪ್ಕೊಳ್ರಿ, ರೊಕ್ಕ ಕೊಡ್ಲವ, ರೊಕ್ಕ ಕೊಡ್ರಿ ಏನು ಬೇಕಾದ್ ಮಾಡ್ರಿ.
ತಬ್ಕೊಳಕ್ ರೊಕ್ಕನಾ ಮತ್ತೆ?
ಅಲ್ಲ ರೊಕ್ಕ ಕೊಡೋದಕ್ಕೆ ತಪ್ಕೊಳ್ಳೋದು ಅಂದೆ.
ಓ, ತಪ್ಕೊಂಡ್ಮೇಲೆ
ಪಿಕ್ಚರ್ ಮಾಡ್ರಿ ಇಟ್ಟೆಲ್ಲ ಖರ್ಚು ಮಾಡಿ 8,000 ರೂಪಾಯಿ ಅಲ್ಲ ಹಂಗಂಗೆ.
ಸರಿ ಆಯ್ತು, ನಮ್ಮ ಪ್ರೊಡ್ಯೂಸರ್ ಮೇಡಮ್ ಹತ್ರ ಒಂದ್ಸಲಿ ಕೇಳ್ಕೊಂಡು ಇದು ಮಾಡ್ತೀನಿ.
ಕರಿಯ ಮೇಡಮ್, ಇಲ್ಲೇ ಕರಿಯ.
ಮೇಡಮ್.
ಹಾಂ, ಯಾರು ಇವರು?
ಇವರು.
ನಮಸ್ಕಾರ.
ನಾನು Mallu Jamkhandi ಅಂತ ಹೇಳ್ರಿ, ನಮ್ಮ ಊರಾಗಿರ್ತಾನೆ ರೀ Jamkhandi.
ಹಾಂ ಹಾಂ, ಯಾವ ಊರು ತಮ್ಮದು? Jamkhandi.
ಹ್ಞೂ Thanks ರೀ ಸರ್.
ತುಂಬ ಚೆನ್ನಾಗಿದೆ ನಿಮ್ಮ ಭಾಷೆ ಮಾತ್ರ ಅಲ್ವಾ?
ಈಗೇನು ರೊಕ್ಕ ಇಸೋದು ಕೊಡೋರು ಇಲ್ಲಾರ ಬಾಗಲ ಕೀಲಿ ಹಾಕೊಂಡು ಹೋದ್ನಾರ ಚಾವಿ ಎಲ್ಲರೂ ಹೋಗೋದು ಬಿಡ್ತಾನೆ ರೀ ಹೊಳ್ಯಾಗ.
ಏ ಹಂಗೆಲ್ಲ ಮಾಡಬಲ್ಲೆ, ಪ್ರಮೋಷನ್ ಅದೇ.
ಗೆಳೆಯ, ನಾನೇನೋ ಅಂದೆ, ನೀನು ಅದು ನನ್ಬಿಡು, ಮನ್ನಾ ಬಿಡ್ಲಿ ಅಲ್ಲಿಗೆ.
ಓ ಏ ನೋಡ್ರಿ, ತಾ ಅನ್ನೋದಲ್ಲ, ತಾ ತಪ್ಪು ಮಾಡೋದು ಇನ್ನೊಬ್ಬ ತಪ್ಪು ಮಾಡೋಣ ಅಂತಾರ್ರಿ.
ಏ ತೋ ತೋ ಅಂತ ಮಾತೆಲ್ಲ ಅನ್ನಕ್ಕೆ ಹೋಗ್ಬೇಡಮ್ಮ ಇಲ್ಲಿ ನೀನು. ಏ ಕೊಡಪ್ಪ ಇಲ್ಲಿ. ನೋಡಯ್ಯ, ಇದು ಭಾರಿ ಕಾಸ್ಟ್ಲಿ ಬ್ಯಾಗು.
ಹ್ಞೂ
ಹ್ಞೂ, ಇದು ನೀನೇನು 7 ಹೇಳ್ತಿದ್ಯಲ್ಲ, ಅದ್ರ ಡಬಲ್ ಬರ್ತದೆ, ತಗೊಂಡೋಗು, ಮಾರ್ಕೊಂಡು ಮಜಾ ಮಾಡು.
ಸರ್, ಆದ್ರೆ ಇದನ್ನ ರೋಡ್ ಮೇಲೆ ನಿಂತು ಬ್ಯಾಗ್ ತಗೋರಿ ಬ್ಯಾಗ್ ತಗೋರಿ ಬ್ಯಾಗ್ ತಗೋರಿ ಅನ್ಬೇಕ್ರಲ್ಲ, ಟೈಮ್ ಇಲ್ರಿ ನನ್ನ ಕಡೆ.
ಲೇ ಎಲ್ಲ ನಾವೇ ಮಾಡಿಕೊಡ್ತಾರೆ ನಿಂಗೆ.
ಹಂಗೆ ಮಾಡ್ಬೇಡ್ರಿ, ಮಾಡ್ಬೇಡ ಬಿಡ್ರಿ ಸರ.
ಇವ್ನು ಯಾವ ಮಾವು ಹೇಳಮ್ಮ ನಿಂದು ಗೂಗಲ್ಲು.
ಅವ್ರಿಗಲ್ರಿ, ನನಗೆ ಫೋನ್ಪೇ ಮಾಡ್ಬೇಕ್ರಿ.
ಹ್ಞೂ ರೀ, ನಿನಗೆ ಹೇಳು.
ಇದು
ಅಲ್ಲ ಎಷ್ಟು ಹಾಕ್ಬೇಕಾ?
7,000 ರೀ, 10,000 ಹಾಕ್ಬಿಡ್ರಿ ಸುದ್ದ ರೌಂಡ್ ಫಿಗರ್.
ಹಾಂ, ಶುದ್ಧ, ಮತ್ತೆ ಏರ್ಸಂಗಿಲ್ಲ.
ಹ್ಞೂ ಏ ಹೊಟ್ಟೆ ಇಲ್ಲ ಸರ್.
ಹಾಂ ನೋಡ, ಹೊತ್ತು ಹೋತಲ್ಲ.
ಹಾಕಿದ್ರಿ? ಅವ್ವ ತಪ್ಪು ಮಾಡಿದ್ರಿ ನೀವು, ಬೇರೆದವ್ ನಂಬರ್ಗೆ ಹೋತ್ರಿ ಅದು.
ಏನಾಯ್ತು
ಅಯ್ಯೋ ನಮ್ಮ
ಲೇ, ನೀನು ಯಾವ ನಂಬರ್ ಹೇಳಿದ್ದೆ ಅದನ್ನೇ ಹಾಕಿದ್ದು.
ಮರೆತು ನಮ್ಮ ದೋಸ್ತ ನಂಬರ್ ಹೇಳಿದೇನ್ರಿ ನಾನು.
ನಂಗೆ ಯಾಕೋ
ಅದು ಹೋಲ್ ಬಿಡಿ ಸರ್.
ಇದು ಯಾಕೋ
ಸಾ ನಾ ಇಲ್ಲಿ ಬಿದ್ದು ಉಳ್ಳಾಡಿ ಬಿಡ್ತೇನ್ರಿ ಮತ್ತೆ ಸರಳ ರೊಕ್ಕ ಕೊಡ್ಲಿಕ್ಕಂದ್ರೆ.
ಏಯ್
ಏ ರೊಕ್ಕ ಮತ್ತೆ ಅಲ್ಲೆಲ್ಲ ಪಟ ಪಟ ಹೋಗಿ ಹೊಯ್ಕೋತೇನ್ರಿ ರೋಡ್ ಮೇಲೆ ಲಾಭ ಲಾಭ. ರೊಕ್ಕ ಎಷ್ಟು ಕೊಡ್ತೀರಿ ನನಗೆ? ನಾ ರೊಕ್ಕ ತೊಗೊಂಡು ಹೋಗವ್ರಿ.
ನೋಡಪ್ಪ, ನಿನಗೆ ಕೊಡ್ತಿದ್ದೀನಿ, ನಿನಗೆ ಯಾವ ನಂಬರ್ ಬೇಕೋ ಆ ನಂಬರ್ಗೆ ಹಾಕು. 10 ಹಾಕ್ಬೇಕಷ್ಟೇ, ಮತ್ತೆ ಜಾಸ್ತಿ ಹಾಕಂಗಿಲ್ಲ.
25,000 ಸ್ಯಾಂಡ್ ಆತ್ರಿ.
25,000
2,500 ಹೊಡ್ಯಾಕ ಹೋಗಿ ಅದು ಇನ್ನೊಂದು ಜೀರೋ ಎಕ್ಸ್ಟ್ರಾ ಕೂತಿರೋದು.
ಹೋತಾ?
ಟೋಟಲ್ ಇವ್ರ ಸಲುವಾಗಿ ಆಗೈತೆ ನೋಡ್ರಿ ಸರ್. ನೀವೇನ ಕಠಿಣ ಕ್ರಮ ತೊಗೊಂಡ್ರೆ ಇವ್ರ ಮೇಲೆ ತೊಗೋಬೇಕು. ಮನುಷ್ಯ 35,000 ರೂಪಾಯಿ ಕುಣ್ಸ್ಯಾರ ಇವತ್ತು ಇವ್ರು. ಇನ್ನು
ಗುರುವೇ, ನಾನು ಅಂದೇ ಇಲ್ಲ ಅಂತ
ಏಯ್, ನಿನಗೇನು ಬುದ್ಧಿ ಇದೆಯೇನೆ ನಿನಗೆ?
ಈಗ ಯಾವ್ದೋ ಟೆನ್ಷನ್ ಅಲ್ಲಿ ಇದೀ, ಟೆನ್ಷನ್ ಎಲ್ಲ ಬಿಯಕಣ್ಣ
ಏನ್ ಟೆನ್ಷನ್ ಗುರು? ಎಂಥ ಟೆನ್ಷನ್ ಇದ್ರು ಎನರ್ಜಿ ಇರಬೇಕು.
Flash back.
ಅಣ್ಣ ಬನ್ನಿ, ಎಲ್ಲರೂ ವೇಟಿಂಗ್ ಮಾಡ್ತಾರೆ ನಿಮ್ಗೋಸ್ಕರ ಅಲ್ಲಿ.
ಹೋಗಪ್ಪ, ನಾನು ಏನೋ ಸ್ವಲ್ಪ ಟೆನ್ಷನ್ ಇದ್ದೀನಿ.
ಓ ಅಣ್ಣ, ಟೆನ್ಷನ್ ಗಿನ್ಷನ್ ಎಲ್ಲ ಬಿಟ್ಟಾಕಿ ಈ ಮಾರ್ಕೆಟಿಂಗ್ ಟೈಮಲ್ಲಿ ಎನರ್ಜಿ, ಫುಲ್ ಎನರ್ಜಿ ಇರ್ಬೇಕು ನಾವು. ನಡೀರಿ ಬನ್ನಿ, ಎನರ್ಜಿ ಎನರ್ಜಿ ಬನ್ನಿ.
ಅಲ್ಲ ಬ್ರೋ, ನಿಮ್ಮೂರ್ಗೆ ಒಬ್ಬ ಬರ್ತಾನೆ ನಮ್ಮ ಕಡೆ ಹುಡುಗ, ಅದೇನೋ ಭಾಳ ಎನರ್ಜಿ ಎನರ್ಜಿ ಅಂತವನೆ. ಸ್ವಲ್ಪ ಅವನ ಎನರ್ಜಿ ಎಷ್ಟೈತೆ ಅಂತ ಚೆಕ್ ಮಾಡು.
ಬರ್ತೀನಿ ನಮ್ಮೂರಿಗೆ ಬನ್ನಿ, ನೋಡ್ಕೋತೀನಿ.
ನೀವು ಹೇಳ್ದಂಗೆಲ್ಲ ಮಾಡೀನ್ರಿ. ಆ ಮನುಷ್ಯನ ಎನರ್ಜಿ ಪೂರ ಹಿಂಡೀನ್ರಿ.
ಏನಣ್ಣ ಇದು ಆಟ,
35 ಹೋಯ್ತಲ್ಲ.
ಅದು ಬೇರೆ. ಗೆಳೆಯ ವಾಪಸ್ ಕಳಿಸ್ಬಿಡು ಗೆಳೆಯ. ಈಗ ಮತ್ತೆ
35,000 ನಮ್ಮ ಅಕೌಂಟಿಗೆ ಬಿದ್ದಿಲ್ಲ, ನಿಮ್ಮ ನಂಬರ್ ಹಾಕಿ ಕೊಡ್ದಿದ್ದದು.
ಅಬ್ಬಾ, ಸದ್ಯ ದೇವ್ರೇ ವಾಪಸ್ ಬಂತಲ್ಲ ಖುಷಿ ಪಡು.
thank you ಗೆಳೆಯ. ಅಂಡು ಅಂಡು ಎಲ್ಲ ಅಂಡು.
ಅಲ್ಲಲ್ಲ ಆಗಲ್ರಿ, ಚಲೋ ಆಗಲ್ರಿ.
Thank you, thank you.
ಇದೇ ಆಗಸ್ಟ್ 1ನೇ ತಾರೀಕು ಲವ್ ಮ್ಯಾಟ್ರ್ ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗತೈತಿ, ಎಲ್ಲ ಥಿಯೇಟ್ರಿಗೂ ಬರ್ತೈತಿ. ತಾವೆಲ್ಲರೂ ಬಂದ ಸಿನಿಮಾ ನೋಡ್ರಿ. ಈ ಸಿನಿಮಾದ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಸರ್. ನೀವು ಒಂದೆರಡು ಮಾತು.
Mallu Jamkhandi ಅವರು ಲವ್ ಮ್ಯಾಟ್ರು ಸಿನಿಮಾ ಸಂದರ್ಭದಲ್ಲಿ ಭೇಟಿಯಾದರು. ಜೊತೇಲಿ ಇಷ್ಟೋ ತನಕ ನಾವು ಜೊತೇಲಿ ಆ್ಯಕ್ಟ್ ಮಾಡಿದ್ದೀವಿ, ಭಾಳ ಖುಷಿ ಆಯಿತು. ತುಂಬ ಸ್ಪಾಂಟೇನಿಯಸ್ ಆಗಿ ಅಲ್ಲಲ್ಲೇ ಇಂಪ್ರೂವೈಸ್ ಮಾಡಿ ಒಳ್ಳೆ ಪಂಚಿಂಗ್ ಡೈಲಾಗು, ಎಕ್ಸ್ಪ್ರೆಷನ್ನು, ಮೂಮೆಂಟು ತುಂಬ ಚೆನ್ನಾಗಿ ಮಾಡ್ತಾರೆ.
Thank you, thank you sir, thank you sir, thank you.
All the very best Mallu.
ಎಲ್ಲ ಮಂದಿ ದಯವಿಟ್ಟು ಆಗಸ್ಟ್ 1ನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸಿನಿಮಾ ಕಂಟೆಂಟ್ಗಳು ಸಾಕಷ್ಟು ನಾವು ಆಲ್ರೆಡಿ ಯೂಟ್ಯೂಬಲ್ಲಿ ಬಿಟ್ಟಿದ್ದೀವಿ, ತುಂಬ ಮೆಚ್ಚುಗೆನೂ ಪಡಿತಾ ಇದ್ದೀವಿ. ತಾವು ಒಂದ್ಸಲ ಅದ್ರ ಕಡೆ ಗಮನ ಹರಿಸಿ ನೋಡಿ, ಅದನ್ನು ನೋಡಿ ತಮಗದು ಮೆಚ್ಚುಗೆ ಆದರೆ ದಯವಿಟ್ಟು ಥಿಯೇಟ್ರಿಗೆ ಬಂದು ನಮ್ಮನ್ನೆಲ್ಲ ಹರಿಸ್ಬೇಕು, ಹಾರೈಸಬೇಕು. ಕಲಾವಿದರಿಗೆ ನಿಮ್ಮ ಚಪ್ಪಾಳೆ, ನಿಮ್ಮ ಪ್ರೋತ್ಸಾಹನೇ ಮುಖ್ಯ. Thank you.